ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel Kavanana kanasu ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ಸಂಕಷ್ಟಮಿನ ಮಾಡಿದ್ದೆ, ಮೋದಕನ ಎಡೆ ಕೊಟ್ಟು ಸಂಕಷ್ಟಮಿನ ಮಾಡಿದ್ದೆ ಇವತ್ತು. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನು ಒಂದು ಪಾತ್ರೆಗೆ ಮೈದಾ ಹಿಟ್ಟು, ಗೋಧಿ ಹಿಟ್ಟು ಹಾಗೆ ತುಪ್ಪನ ಸ್ವಲ್ಪ ಬಿಸಿ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮೂರನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸಲ ಕೈಯಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳಿ. ಹಿಟ್ಟು ಮಾಮೂಲಿ ಒಂದು ಚಪಾತಿ ಹದದಲ್ಲಿ ಇದನ್ನು ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ರೆಡಿ ಆದರೆ ಸಾಕು. ನಾನೀಗ ಒಂದು ಪಾತ್ರೆಗೆ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಪ್ಪಷ್ಟು ನಾನಿಲ್ಲಿ ಕಾಯಿ ತುರಿನ ತಗೊಂಡಿದ್ದೆ, ಅದು ಹಾಗೆ ಒಂದು ಸ್ವಲ್ಪ ಹಂಚಲ್ಲಿ ಬಿಸಿ ಮಾಡ್ಕೊತಾ ಇದ್ದೀನಿ. ಆದ ನಂತರ ನಾನು ಬೆಲ್ಲನ ಜಜ್ಜಿಟ್ಕೊಂಡಿದ್ದೆ. ಒಂದು ಕಪ್ಪು ಕಾಯಿಗೆ ಒಂದು ಕಪ್ಪಷ್ಟು ಬೆಲ್ಲನ ನಾನು ತಗೊಂಡಿದ್ದೀನಿ. ಸಿಹಿನ ಸ್ವಲ್ಪ ಕಮ್ಮಿ ಬಳಸ್ತೀನಿ ಅನ್ನೋರು ಸ್ವಲ್ಪ ಬೆಲ್ಲನ ಸ್ವಲ್ಪ ಕಮ್ಮಿ ತಗೊಂಡ್ರೆ ಸಾಕಾಗುತ್ತೆ. ನೋಡ್ತಿರ್ಬೋದು, ಈಗ ಎಲ್ಲ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ಥರದ್ದು ನೀರನ್ನು ಸಹ ಸೇರಿಸಿಲ್ಲ, ಬರೀ ಬೆಲ್ಲದಲ್ಲೇ ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಗೆ ಒಂದೂವರೆ ಸ್ಪೂನಷ್ಟು ನಾನು ತುಪ್ಪನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಪ್ಪ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಏನಿಲ್ಲ. ಈಗ ಇದು ರೆಡಿ ಆಗ್ತಾಯಿದೆ. ಈಗ ಇದನ್ನು ನಾನೊಂದು ಬೇರೆ ಒಂದು ಬೌಲಿಗೆ ಇದನ್ನೇ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಈಗ ನಾನು ಒಂದು ಹಿಟ್ಟನ್ನು ತಗೊಂಡು ಮತ್ತೆ ಒಂದು ಸಲ ಹಿಟ್ಟನ್ನು ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಈಗ ಒಂದು ಸಲ ನೀಟಾಗಿ ಕೈಯಾಗೆ ಸರಿಯಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದು ಹಿಟ್ಟು ನಾದಷ್ಟು ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಸಣ್ಣದಾಗಿ ಸ್ವಲ್ಪ ಸಣ್ಣದಾಗಿ ಆಮೇಲೆ ಬರ್ತಾ ಬರ್ತಾ ಮತ್ತು ದೊಡ್ಡದಾಗಿ ನಾನಿಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇದರಲ್ಲಿ ಎರಡು ಥರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಿಟ್ಟಿಗೆ ನೀಟ್ ಈಗೆಲ್ಲ ಮಿಕ್ಸ್ ಮಾಡಿಕೊಂಡು ನಾನೀಗ ಉಜ್ಜುತ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಅಂದ ತೀರಾ ಜಾಸ್ತಿ ದೊಡ್ಡದಾಗೂ ಅಲ್ಲ ಸಣ್ಣದಾಗೂ ಅಲ್ಲ, ಒಂದು ಮೀಡಿಯಮಲ್ಲಿ ಇದನ್ನು ಲಟ್ಟಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಸ್ವಲ್ಪ ದೊಡ್ಡದಾಗೇ ಮಾಡ್ಕೊಂಡಿದ್ದೀನಿ. ಈಗ ಮತ್ತೊಂದು ನಾನು ಇಲ್ಲಿ ಸ್ವಲ್ಪ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತಗೊಂಡು ಇದು ಹೇಗೆ ಉಜ್ಜೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದು ತುಂಬ ದೊಡ್ಡದಾಗಿ ಚಪಾತಿ ಥರ ತುಂಬ ದೊಡ್ಡದಾಗಿ ಇದನ್ನು ಲಟ್ಟಿಸ್ಕೊಂಡು ಈಗ ಇಷ್ಟು ದೊಡ್ಡದಾಗಿ ನಾನು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬೌಲು ಇಲ್ಲಾಂದರೆ ಯಾವ್ದಾರ ಒಂದು ಯಾವ ರೌಂಡ್ ಅಂದಿಲ್ ಇರೋ ಒಂದು ಅಳತೆದಲ್ಲಿ ನೀವು ಇದನ್ನು ಈ ಥರ ಇಟ್ಕೊಂಡು ಅಳತೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾನು ಇದರಲ್ಲಿ ನಾಲ್ಕಾಗುತ್ತೆ ಅಂತ ಟ್ರೈ ಮಾಡಿದೆ, ಬಟ್ ಅದು ಲಾಸ್ಟಿಗೆ ಮೂರೇ ಮೂರು ಆಯಿತು. ಈಗ ಇದು ಈ ಥರ ಮಾಡಿದ್ರೆ ಸ್ವಲ್ಪ ಟೈಮು ಕೂಡ ಸೇವ್ ಆದಂಗೆ ಆಗುತ್ತೆ. ಹಾಗಾಗಿ ನಾನು ಇದನ್ನು ಈ ಥರ ತೋರಿಸ್ಕೊಡ್ತಾ ಇದ್ದೀನಿ. ನೀಟಾಗಿ ಈ ಥರ ಇದು ಮಾಡಿಕೊಂಡು ನೀಟಾಗಿ ಅದನ್ನು ಬಿಡಿಸ್ಕೊತ ಬಂದರೆ ಆಗುತ್ತೆ.
ನಿಧಾನಕ್ಕೇ ಬಿಡಿಸ್ಕೊತ ಬನ್ನಿ, ಅದು ಅಲ್ಲಿ ಸ್ವಲ್ಪ ಎಲ್ಲ ಅರ್ಧೋಗೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಟ್ರೈ ಮಾಡಿ. ಈಗ ಇದು ನಂದು ರೆಡಿಯಾಗಿದೆ ನೋಡಿ. ಈಗ ನಾನು ಒಂದೇ ಚಪಾತಿಯಲ್ಲಿ ಮೂರನ್ನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಎಲ್ಲ ಒಂದೇ ಸೈಜಲ್ಲೇ ಬರುತ್ತೆ, ಯಾವುದು ದೊಡ್ಡದಕ್ಕೆ ಸಣ್ಣದಕ್ಕೆ ಅಂತ ಏನು ಅನಿಸೋದೇ ಇಲ್ಲ, ಒಂದೇ ಸೈಜಲ್ಲೇ ಬಂದ್ಬಿಡುತ್ತೆ. ಈ ಥರ ಟ್ರೈ ಮಾಡಿ. ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಹೂರ್ಣನ ಇದಕ್ಕೆ ಇಟ್ಟು ಒಂದು ಸ್ಪೂನಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೆರಿಗೆ ಮರ್ಚಿದಂಗೆ ಆ ಥರ ಮರ್ಚಿ ಮರ್ಚಿ ಇದನ್ನು ರೆಡಿ ಮಾಡ್ಕೊಳ್ಳಿ. ಲಾಸ್ಟಿಗೆ ಅದನ್ನು ಈ ಥರ ಸೇರಿಸ್ಕೊಂಡು ಲಾಸ್ಟಿಗೆ ಒಂದು ಒಂದು ರೌಂಡು ಮಾಡಿದ್ರೆ ಸಾಕಾಗುತ್ತೆ ನೋಡಿ. ರೆಡಿಯಾಗಿದೆ ಈಗ ಇದು. ನಾನಿಲ್ಲಿ ಬಾಣಲಿನ ಎತ್ತಿಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆನ ಸೇರಿಸಿ ಎಣ್ಣೆ ಕಾದ ನಂತರ ನಾನು ಮೋದಕನ ಒಂದೊಂದಾಗಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸಣ್ಣ ಉರಿಯಲ್ಲೇ ನೀವು ಬೇಯಿಸಬೇಕಾಗುತ್ತೆ, ಯಾಕೆಂದರೆ ಜಾಸ್ತಿ ಕೊಟ್ಬಿಟ್ರೆ ಇದು ಸೀದೋಗ್ಬಿಡುತ್ತೆ, ಅಂದರೆ ಒಳಗೆಲ್ಲ ನೀಟಾಗಿ ಬೇಯೋದಿಲ್ಲ, ಇದು ಹಿಟ್ಟೆಲ್ಲ ಆಗಾಗೇನೆ ಇದ್ದುಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ನೀವು ನೀಟಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಇದು ರೆಡಿಯಾಗಿದೆ. ಅದು ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರೋದು ಒಂದು ಮೋದಕ ಅದು ಎಲ್ಲ ಓಪನ್ ಆಗಿಬಿಟ್ಟಿತ್ತು, ಹಂಗಾಗಿ ಅದೆಲ್ಲೆಲ್ಲ ಬಿಡ್ಕೊಂಡ್ಬಿಟ್ಟಿದೆ, ಅದು ಹಾಗಾಗಿ ಬ್ಲ್ಯಾಕ್ ಆಗಿದೆ. ನೀಟಾಗಿ ಅದೇ ಅದನ್ನೆಲ್ಲ ನೀವು ಮರ್ಚುವಾಗ ನೀಟಾಗಿ ಮರ್ಚಿ ಮಾಡಿದ್ರೆ ಸರಿಯಾಗುತ್ತೆ ನೋಡಿ. ಈಗ ರೆಡಿಯಾಗಿದೆ. ಈ Kavanana kanasu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್.